ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನನ್ನ ಹೆಸರು ಮನೋಜ್ ಶಾಸ್ತ್ರಿ ಅಂತ. ನಾನು ಹಿಂದೂ, ಏನಿದು ನಾನು ಹಿಂದೂ ಅಂತ ನಿಮಗೆಲ್ಲ ಅನಿಸ್ಬೋದು. ಅದನ್ನು ಹೇಳೋಕ್ಕೇ ನಾನು ಇವತ್ತು ನಿಮ್ಮ ಮುಂದೆ ಇರೋದು. ಹಿಂದೂ ಧರ್ಮ ವಿಶ್ವದ ಸನಾತನ ಧರ್ಮವಾಗಿದೆ. ಧರ್ಮೋ ರಕ್ಷತಿ ರಕ್ಷಿತ ಎಂಬಂತೆ ಹಿಂದೂ ಧರ್ಮ ದೇಶದ ರಕ್ಷಣೆ ಪ್ರತಿಯೊಬ್ಬ ಹಿಂದುವಿನ ಬದುಕಿನ ಪ್ರಥಮ ಆದ್ಯತೆ ಆಗಬೇಕಾಗಿದೆ. ವಿಶ್ವದ ಇತಿಹಾಸದ ಪುಟ ತೆರೆದು ನೋಡಿದರೆ ಮೊದಲ ಪುಟದಲ್ಲಿರುವವರೇ ಹಿಂದೂಗಳಾಗಿದ್ದಾರೆ. ನಂತರ ಬಂದ ಮತದವರೆಲ್ಲ ನಮ್ಮ ಸಾಹಿತ್ಯವನ್ನು ನಕಲು ಮಾಡಿದವರೇನೆ. ಹಲವು ಸಾವಿರ ವರ್ಷಗಳ ಜ್ಞಾನ, ಸಾಹಿತ್ಯ, ಸಂಪತ್ತು, ಇತಿಹಾಸ, ಚರಿತ್ರೆ ಭಾರತೀಯರದ್ದು ಹಾಗೂ ನಮ್ಮ ಹೆಮ್ಮೆಯ ಹಿಂದೂಗಳದ್ದಾಗಿದೆ. ನಾವಿಂದು ಹಿಂದೂ ಧರ್ಮದಲ್ಲಿದ್ದೇವೆ ಅಂತಂದರೆ ನಾವು ಪ್ರಾಚೀನ ಸಮೃದ್ಧ ಶ್ರೀಮಂತ ಪರಂಪರೆಯ ಕೊಂಡಿಗಳು ಹಾಗೂ ಪ್ರತಿನಿಧಿಗಳಾಗಿದ್ದೇವೆ. ಇದಕ್ಕಾಗಿ ನಾವು ಹೆಮ್ಮೆ ಪಡಬೇಕಾಗಿದೆ. ವೇದ, ಪುರಾಣ, ಸಂಸ್ಕೃತ, ಕಾವ್ಯ, ಸಾಹಿತ್ಯ, ವೈದ್ಯ, ವಿಜ್ಞಾನ, ಆಧ್ಯಾತ್ಮ, ಸಮರಕಲೆ, ಜ್ಯೋತಿಷ್ಯಶಾಸ್ತ್ರ, ನಾಟ್ಯ, ಲೋಹ, ಶಿಲ್ಪ, ವಾಸ್ತುಶಾಸ್ತ್ರ, ಒಂದ ಎರಡ ಎಲ್ಲವನ್ನು ಜಗತ್ತಿಗೆ ನೀಡಿದ ಸಾವಿರ ವರ್ಷಗಳ ಹಿಂದಿನ ಅನುಭವ ಅಥವಾ ಕಲಿಸಿದ ಗರಿಮೆ ಅಥವಾ ಕೀರ್ತಿ ನಮ್ಮದು. ಅಂದರೆ ಭಾರತೀಯ ಹೆಮ್ಮೆಯ ಹಿಂದೂಗಳದ್ದಾಗಿದೆ. ಈ ದೆಸೆಯಲ್ಲಿ ನಾವು ನಮ್ಮ ಸಂಸ್ಕೃತಿಯನ್ನು ಬೆಳೆಸುವ ಮತ್ತು ಉಳಿಸುವ ಕೆಲಸವನ್ನು ನಮ್ಮ ಮನದಿಂದ ಹಾಗೂ ನಮ್ಮ ಮನೆಯಿಂದ ಆರಂಭಿಸಬೇಕಾಗಿದೆ. ನಮ್ಮ ಸಂಸ್ಕೃತಿಯನ್ನು ಮತ್ತು ಸಂಪ್ರದಾಯವನ್ನು ಅರಿತು ಹೆಮ್ಮೆಯಿಂದ ಆಚರಿಸಬೇಕಾಗಿದೆ. ಆದರೆ ನನಗನ್ನಿಸ್ತಾ ಇದೆ, ಈ 21ನೇ ಶತಮಾನದ ರಭಸದಲ್ಲಿ ನಮ್ಮ ಸಂಸಾರ, ನಮ್ಮ ಆಫೀಸ್ ಕೆಲಸ, ಈ ಸೋಷಿಯಲ್ ನೆಟ್ವರ್ಕ್ ಅಂದರೆ ವಾಟ್ಸಪ್ಪು, ಲಿಂಕ್ಡಿನ್ನು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ಸು ಈ ತರಹದ ಆಧುನಿಕ ಜಗತ್ತಿನಲ್ಲಿ ನಮ್ಮನ್ನೇ ನಾವು ಮರಿತಾ ಇದ್ದೀವ ಅಂತ. ಅಷ್ಟೇ ಅಲ್ಲ, ಚಿಕ್ಕಂದಿನಲ್ಲಿ ನಮ್ಮ ಗುರುಗಳು ಅಥವಾ ನಮ್ಮ ತಂದೆ ತಾಯಿಗಳು ಹೇಳಿಕೊಟ್ಟಿರುವ ಸಂಸ್ಕಾರವನ್ನು ಕೂಡ ನಾವು ಮರಿತಾ ಇದ್ದೀವಿ. ಈ ಚಾನೆಲ್ನಲ್ಲಿ ನಾನು ನಿಮಗೆ ತಿಳಿದೇ ಇರುವಂತಹ ಯಾವುದೂ ವಿಷಯನೂ ಹೇಳ್ತಾ ಇಲ್ಲ, ಎಲ್ಲ ನಿಮಗೆ ತಿಳಿದಿರೋದೇನೆ.
ನಿಮ್ಗೆ ನೆನಪಿದೆಯಾ, ನಾವು ಚಿಕ್ಕವರಿದ್ದಾಗ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಶಾಲೆಗೆ ಹೋಗ್ತಾ ಇದ್ವಿ. ನಮ್ಮ ಶಾಲೆಯಲ್ಲಿ ಗುರುಗಳು ದಿನಂಪ್ರತಿ ಪ್ರಾರ್ಥನೆಯಿಂದ ತರಗತಿನ ಅಂದರೆ ಕ್ಲಾಸ್ನ ಶುರು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಊಟದ ಸಮಯದಲ್ಲಿಯೂ ಕೂಡ ಅಸತೋಮ ಸದ್ಗಮಯ ಅನ್ನೋ ಶಾಂತಿ ಮಂತ್ರ ಹೇಳಿ ಊಟ ಶುರು ಮಾಡ್ತಾ ಇದ್ವಿ. ಆದರೆ ನಾವೀಗ ಎಷ್ಟು ಜನ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಲ್ವಾ? I mean, ಬೆಳಿಗ್ಗೆ ಎದ್ದ ತಕ್ಷಣ ಕರಾಗ್ರೆ ವಸತಿ ದೇವಿ ಅಥವಾ ಊಟಕ್ಕಿಂತ ಮುಂಚೆ ಯಾವುದೇ ಶಾಂತಿ ಮಂತ್ರ ಅನ್ನೋದು ದೂರದ ವಿಷಯ. ಅಟ್ಲೀಸ್ಟ್ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಹಣೆ ಮೇಲೆ ಒಂದು ಬಟ್ಟು ಕುಂಕುಮನಾದ್ರೂ ಇಟ್ಕೊಂಡು ಹೋಗ್ತಾ ಇದೀವಾ? ಇಲ್ಲ, ನಾವು ಅದನ್ನು ಮರೆತು ಬಿಟ್ಟಿದ್ದೀವಿ. ದಿನ ಕಳೆದಂತೆ ಅಥವಾ ಆಧುನಿಕ ಜಗತ್ತಿನಲ್ಲಿ ಟೆಕ್ನಾಲಜಿ ಜೊತೆಗೆ ನಾವು ನಮ್ಮನ್ನು ಮತ್ತು ನಮ್ಮ ಸಂಸ್ಕೃತಿನ ಅಥವಾ ನಮ್ಮ ಎಲ್ಲ ತರಹದ ಹಳೆಯದಾದಂತಹ ಸಂಸ್ಕಾರವನ್ನು ಬಿಟ್ಬಿಟ್ಟಿದ್ದೀವಿ ಅಂತ ನನಗನ್ನಿಸ್ತಾ ಇದೆ. ನಮ್ಮ ಈಗಿನ ಜನ್ರೇಷನ್ನೇ ಈ ಥರ ಇದೆ ಅಂದಮೇಲೆ ಮುಂದಿನ ಜನ್ರೇಷನ್ ಹೇಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಒಂದು ಮಾತು ಮಾತ್ರ ನಿಜ, ಏನಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಇರುವ ಯಾವುದೇ ಆಚರಣೆ ಆಗಲಿ, ಹಬ್ಬ ಆಗಲಿ, ಎಲ್ಲದಕ್ಕೂ ಒಂದು ಬಲವಾದ ಕಾರಣಗಳಿವೆ. ಅಂದರೆ ಅದರಲ್ಲಿ ಯಾವುದೇ ಥರದ ಮೌಢ್ಯ ಇಲ್ಲ. ಇದನ್ನು ಪೌರಾತ್ಯ ರಾಷ್ಟ್ರಗಳು ಕೂಡ ಒಪ್ಪಿಕೊಂಡು ಆಚರಣೆ ಮಾಡ್ತಾ ಇವೆ. ಆದರೆ ದುರದೃಷ್ಟ ಏನಪ್ಪಾ ಅಂತಂದರೆ ಅದನ್ನು ತಿಳಿಸಿ ಹೇಳುವ ಜನ ನಮ್ಮ ಧರ್ಮದಲ್ಲಿ ತುಂಬ ಕಮ್ಮಿ. ತುಂಬ ಕಮ್ಮಿ ಅನ್ನೋಕ್ಕಿಂತ ಅದನ್ನು ಹೇಳಿದರೂ ಕೇಳುವಷ್ಟು ಪುರ್ಸತ್ತು ಅಥವಾ ಪೇಷನ್ಸ್ ನಮ್ಮ ಹತ್ರ ಇಲ್ಲ. 3 ತಾಸು ನಾವು ಮಲ್ಟಿಪ್ಲೆಕ್ಸ್ನಲ್ಲಿ ಕುತ್ಕೊಂಡು ಸಿನಿಮಾ ನೋಡ್ತೀವಿ. ಆದರೆ 10 ನಿಮಿಷ ಬೆಳಿಗ್ಗೆ ಸ್ನಾನ ಆದಮೇಲೆ ದೇವರ ಕೋಣೆಯಲ್ಲಿ ಕುತ್ಕೊಂಡು ಮೆಡಿಟೇಷನ್ ಮಾಡೋದು ಅಥವಾ ಮಂತ್ರ ಹೇಳೋದು ಅಷ್ಟು ಪೇಷನ್ಸ್ ನಮ್ಮ ಹತ್ರ ಇಲ್ಲ. ಹಾಗಂತ ಸಿನಿಮಾ ನೋಡೋದು ಅಥವಾ ಬೇರೆ ಎಂಜಾಯ್ಮೆಂಟ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಇದನ್ನು ಮಾಡ್ತಾ ಮಾಡ್ತಾ ನಾವು ನಮ್ಮತನವನ್ನು ಮರಿಬಾರ್ದು ಅನ್ನೋದೇ ನನ್ನ ಅಭಿಪ್ರಾಯ. ಸೊ ಈಗ ನಾನು ಹಿಂದೂ ವಿಷಯಕ್ಕೆ ಬರೋಣ. ನಾನು ಹಿಂದೂ ಇದು ಒಂದು ಹಿಂದೂ ಧರ್ಮದ ಬಗ್ಗೆ ಅರಿವು ಮೂಡಿಸುವ ಒಂದು ಹೊಸ ಯೂಟ್ಯೂಬ್ ಚಾನಲ್. ಇದರಲ್ಲಿ ಹಿಂದೂ ಧರ್ಮದಲ್ಲಿ ಅನುಸರಿಸುವ ಪದ್ಧತಿಗಳು, ಆ ಪದ್ಧತಿಗಳನ್ನು ಯಾಕೆ ಮತ್ತು ಹೇಗೆ ಅನುಸರಿಸಬೇಕು, ಅದರ ಹಿಂದಿರುವ ಕಾರಣಗಳೇನು, ಮಕ್ಕಳಿಗಾಗಿ ಸ್ತೋತ್ರಗಳು, ಮಕ್ಕಳಿಗಾಗಿ ನೀತಿಕತೆಗಳು, ಶ್ರೀ ಗುರುಚರಿತ್ರೆ, ಭಜನೆ, ನಮ್ಮಲ್ಲಿ ಹಾದು ಹೋಗಿರುವ ಮಹಾತ್ಮರು, ಸಂತರು, ಈ ತರಹದ ಇನ್ನೂ ಅನೇಕ ವಿಷಯಗಳನ್ನು ಚರ್ಚೆ ಮಾಡೋಣ. ಈ ತರಹದ ಸಂಸ್ಕೃತಿ ಮತ್ತು ಧಾರ್ಮಿಕ ವಿಚಾರಗಳನ್ನು ಒಂದೇ ಸೂರಿನಡಿ ಕೂಡಿ ಹಾಕುವ ಒಂದು ಚಿಕ್ಕ ಪ್ರಯತ್ನನ ನಾನು ಈ ಚಾನೆಲ್ ಮುಖಾಂತರ ಮಾಡ್ತಾ ಇದ್ದು, ಆ ಚಾನೆಲ್ ಹೆಸರೇ ನಾನು ಹಿಂದೂ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಸಲಹೆ ಮತ್ತು ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಅನ್ಕೋತೀನಿ.
ಸೊ ಅದಕ್ಕೆ ನೀವು ಮಾಡಬೇಕಾಗಿರೋದೇನು ಅಂತಂದರೆ, ಇಲ್ಲಿ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಆವಾಗ ನಿಮಗೆ ನಾನು ಹಾಕ್ತಾ ಇರೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಅಷ್ಟೇ ಅಲ್ಲದೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಆಗ ನಮ್ಮ ಹಿಂದೂ ಧರ್ಮದ ರಕ್ಷಣೆ, ಸಂಸ್ಕೃತಿ, ಸಂಸ್ಕಾರ ಇದೆಲ್ಲದರ ಬಗ್ಗೆ ಸರಳ ಭಾಷೆಯಲ್ಲಿ ಅರಿವು ಮೂಡಿಸಲು ಸಹ ಆಗುತ್ತೆ. ನಾನು ಈಗ ವಾರಕ್ಕೆ ಒಂದು ಅಥವಾ ಎರಡರಂತೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಅದನ್ನು ನೀವು ನೋಡಿ, ನಿಮ್ಮ ಮಕ್ಕಳಿಗೆ ತೋರಿಸಿ, ನಿಮ್ಮ ತಂದೆ ತಾಯಿಗಳಿಗೆ, ಅಕ್ಕಪಕ್ಕದಲ್ಲಿರೋ ಹಿಂದೂಗಳಿಗೆ ತೋರಿಸಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಾನು ನಿಮ್ಮ ಮನೋಜ್ ಶಾಸ್ತ್ರಿ. ಆದಷ್ಟು ಬೇಗ ಹೊಸ ಹೊಸ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ನಾವು ಬೆಳೆಸೋಣ, ಅದನ್ನು ಉಳಿಸೋಣ. ಧರ್ಮೋ ರಕ್ಷತಿ ರಕ್ಷಿತಃ. ಜೈ ಶ್ರೀರಾಮ್.
ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.